ಸ್ನೇಹಿತರೆ, ಶ್ರೀ ಅನಂತ್ ಸುಬ್ರಾವ್ ಮುಖಂಡರ ಬೆಂಬಲಿತ ಜಂಟಿ ಕ್ರಿಯಾ ಸಮಿತಿಯ ವಿಚಾರಧಾರೆ ಮತ್ತು KSRTC ಕೂಟದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ್ ಅವರ ವಿಚಾರಧಾರೆಗಳು ಬೇರೆ ಬೇರೆ ಆದರೂ ಸಾರಿಗೆ ನೌಕರರ ಹಿತಾಸಕ್ತಿಗಳು ಕಾಪಾಡುವ ವಿಚಾರಧಾರೆಗಳೇ. ಆದರೆ ಭಿನ್ನಮತ ಬಿಟ್ಟು ಒಂದಾಗಿ ಕೂಡಿ ಹೋರಾಟ ಮಾಡಿದ್ದಲ್ಲಿ ಸರ್ಕಾರದಿಂದ ಒಂದು ಒಳ್ಳೆಯ ಸಾರಿಗೆ ನೌಕರರಿಗೆ ಶಾಶ್ವತ ಪರಿಹಾರ ಪಡೆಯಲು ಸಾಧ್ಯ. ಕೂಟ ಒಕ್ಕೂಟದ ತದ್ವಿರುದ್ಧ ಹೇಳಿಕೆಗಳು ಬೇರ್ಪಟ್ಟಿವೆ. ಮುಂದೆ ಈ ಎರಡೂ ಸಂಘಟನೆಗಳು ಒಂದಾಗಬಹುದು ಎಂಬ ಆಶಾಭಾವನೆಯೊಂದಿಗೆ ನಡೆಯೋಣ. ಶ್ರೀ ಅನಂತ ಸುಬ್ಬರಾವ್ ಅವರು ಶ್ರೀ PGR Scindia ವರದಿಯನ್ನು ಜಾರಿಗೆ ತರಬೇಕು. ಇದರಿಂದ ಸಂಸ್ಥೆಗೆ ಅನುದಾನ ಬಂದು ಸಂಸ್ಥೆಯು ಸದೃಢವಾಗುತ್ತದೆ ಎಂದು. 4 ವರ್ಷಕ್ಕೊಮ್ಮೆ ಚೌಕಾಶಿ ಮಾತುಕತೆಯಿಂದ ಸಾರಿಗೆ ನೌಕರರ ಬೇಡಿಕೆಗಳನ್ನು ಈಡೇರಿಸಬಹುದು, ಉತ್ತಮ ಮಾರ್ಗ ಅಂತ ಅವರ ವಾದ. ಆದರೆ ಕೂಟದ ಬೆಂಬಲಿತರು ಸರ್ಕಾರಿ ನೌಕರರಂತೆ ಸರಿಸಮಾನ ವೇತನ ಹೆಚ್ಚಳಕ್ಕೆ ಅವರ ವಾದ. ಈಗಾಗಲೇ ಸರ್ಕಾರವು ಸಾರಿಗೆ ಸಿಬ್ಬಂದಿಗೆ 6 ತಿಂಗಳುಕೊಮ್ಮೆ DA ಮತ್ತು ಬದಲಾವಣೆಯ HRAಗಳನ್ನು ಸರ್ಕಾರಿ ನೌಕರರಂತೆ ಏರಿಸುತ್ತಾ ಬಂದಿದೆ. ಆದರೆ ಮೂಲ ವೇತನಕ್ಕೆ ಮಾತ್ರ ಯಾಕೆ ತಾರತಮ್ಯ? ನೌಕರರ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ಕೂಟದವರು ಒತ್ತಾಯಿಸುತ್ತಿದ್ದಾರೆ. ಎರಡನೇದಾಗಿ, ಒಕ್ಕೂಟದವರು ಹಾಲಿ ಮತ್ತು ನಿವೃತ್ತಿ ನೌಕರರಿಗೆ 38 ತಿಂಗಳು ಹಿಂಬಾಕಿ ವೇತನ ಮತ್ತು ವೇತನ ಪರಿಷ್ಕರಣೆ ಮಾಡಲು ಒತ್ತಾಯಿಸುತ್ತಿದ್ದು, ಆದರೆ ಕೂಟದವರು ಇದಕ್ಕೆ ವಿರೋಧವಿದೆ. ಮೂರನೇದಾಗಿ, ಶ್ರೀ ಅನಂತ ಸುಬ್ಬರಾವ್ ಜಂಟಿ ಕ್ರಿಯಾ ಸಮಿತಿಯೊಂದಿಗೆ ಮಾತ್ರ ಸರ್ಕಾರ 2 ಸಲ ಮಾತುಕತೆಗೆ ಕರೆದಿದೆ. ಆದರೆ ಕೂಟ ಬೆಂಬಲಿತರಿಗೆ ಏಕೆ ಸರ್ಕಾರ ಮಾತುಕತೆಗೆ ಕರೆಯುತ್ತಿಲ್ಲ? ಇದು ಗೊಂದಲಮಯ ಪ್ರಶ್ನೆ ಉಂಟಾಗಿದೆ. ನಾಲ್ಕನೇದಾಗಿ, ಕೂಟದವರು ಮಾಡಿದ 20-21ನೇ ಮುಷ್ಕರವು ಫಲಪ್ರದ ನೀಡದೆ 10 ಬೇಡಿಕೆಗಳಲ್ಲಿ 9 ಬೇಡಿಕೆಗಳನ್ನು ಪಡೆದು ಒಂದು ಬೇಡಿಕೆಗಳನ್ನು ಬಿಟ್ಟು ಬಂದಿದ್ದಾರೆ. ಆದರೆ ಹಿಂದೆ BJP ಸರ್ಕಾರವು ಶ್ರೀ ಅನಂತ ಸುಬ್ಬ ಅವರನ್ನು ಮಾತುಕತೆಯ ಮೂಲಕ ದಿನಾಂಕ 1-1-2020ರಿಂದ 15%ರಷ್ಟು ವೇತನ ಪರಿಷ್ಕರಣೆ ಮಾಡಿ ಕಳುಹಿಸಿತು. ಐದನೇದಾಗಿ, AITC communist ಪಾರ್ಟಿಗಳ ಸಂಘಟನೆ ತಳಹದಿ ಮೇಲೆ ಬಂದಿದೆ. ಸಂಘಟನೆಗಳ ಬಾಗಿಲುಗಳನ್ನು ಮುಚ್ಚಲು ಇವು ಇಷ್ಟಪಡುವುದಿಲ್ಲ. 4 ವರ್ಷಗಳ ಚೌಕಾಶಿಗೆ ಬೆಂಬಲ ನೀಡುತ್ತೇವೆ. ಆದರೆ ಕೂಟ ಬೆಂಬಲಿತರ ಬೇಡಿಕೆ ಎಂದರೆ DA ಮತ್ತು HRA ಸರ್ಕಾರ ಈಗಾಗಲೇ ಸಾರಿಗೆ ನೌಕರರಿಗೆ ಕೊಡುತ್ತಿದ್ದು, ಆದರೆ ವೇತನ ಮತ್ತು ಇತರ ಸೌಲಭ್ಯಗಳನ್ನು ಏಕೆ ನೀಡುತ್ತಿಲ್ಲ ಎಂಬ ಇವರ ವಾದ.
ಸರ್ಕಾರ ತಾರತಮ್ಯ ಧೋರಣೆ ಬಿಟ್ಟು ಸಾರಿಗೆ ನೌಕರರನ್ನು ಸರಿಸಮಾನ ವೇತನ ನೀಡಲು ಒತ್ತಾಯವಿರುತ್ತದೆ. ಐದನೇದಾಗಿ, ಕಾರ್ಮಿಕ ಸಂಘಟನೆಗಳು ಇದ್ದರೆ ಸರ್ಕಾರದಿಂದ ಸಾರಿಗೆ ನೌಕರರಿಗೆ ಹೆಚ್ಚಿಗೆ ವೇತನ ಕೊಡಿಸಲು ಸಾಧ್ಯ ಎಂದು ಪ್ರತಿಭಟನೆ ಮತ್ತು ಮುಷ್ಕರಗಳಿಂದ ಸರ್ಕಾರದಿಂದ ಬೇಡಿಕೆಗಳನ್ನು ಈಡೇರಿಸಬಹುದಾಗಿದೆ ಎಂದು ಒಕ್ಕೂಟದ ಅಭಿಪ್ರಾಯವಾಗಿದೆ. ಆದರೆ ಕೂಟದವರು ಇದು ಬೇಡ, ಸಾರಿಗೆ ನೌಕರರಿಗೆ ಸರಿಸಮಾನ ವೇತನಕ್ಕೆ ಇವರ ಒತ್ತಾಯ. ಸರ್ಕಾರಿ ನೌಕರಾದರೆ ಪಿಂಚಣಿ, ಇತರ ಸೌಲಭ್ಯಗಳು ಮತ್ತು ವೇತನ ಆಯೋಗಗಳಂತೆ ಎಲ್ಲರೂ ಸರಿಸಮಾನ ವೇತನ ಪಡೆಯಬಹುದಾಗಿದೆ ಅಂತ ಅವರು ಹೇಳುತ್ತಾರೆ. ಆರನೆಯದಾಗಿ, 1992ರ ನಂತರ ಕಾರ್ಮಿಕ ಸಂಘಟನೆಗಳ ಚುನಾವಣೆಗೆ ನಡೆದಿಲ್ಲ. ಹೀಗಾಗಿ ಗೊಂದಲಮಯ ವಾತಾವರಣ ಹುಟ್ಟಿಕೊಂಡಿದೆ. ಇತ್ತ ಸರ್ಕಾರ ಮತ್ತು ಆಡಳಿತ ವರ್ಗಕ್ಕೆ ಮನಸ್ಸಿಲ್ಲ. ಸಾರಿಗೆ ನೌಕರರಿಗೆ MTW Act, Factory Act, C&D regulations apply ಆಗಿದ್ರೆ ಸರ್ಕಾರಿ ನೌಕರರಿಗೆ KCR rules apply ಆಗುತ್ತದೆ. ಸಾರಿಗೆ ನೌಕರರಿಗೆ ವಾತಾವರಣನೇ ಬೇರೆ ಇದೆ. ವಿವಿಧ ಶೆಡ್ಯೂಲುಗಳು, ರಾತ್ರಿ ಹಗಲು ಡ್ಯೂಟಿ, ರೂಟ್ ಪದ್ಧತಿ, ಕ್ಲಿಷ್ಟಕರ ನಿಯಮಗಳು, ಫಾರಂ 4, ಹೀಗೆ ಹಲವಾರು ಸಂದಿಗ್ಧ ನಿಯಮಗಳು ಇವರಿಗಿವೆ. ಸಾರಿಗೆ ನೌಕರರಿಗೆ ಸರಿಸಮಾನ ವೇತನ ಪರಿಷ್ಕರಣೆ ಆಗುತ್ತಾ ನೋಡಬೇಕಾಗಿದೆ. ದಿನಾಂಕ 6-1-2025ರಂದು KSRTC ಆರೋಗ್ಯ ಯೋಜನೆ ಪರಿಚಯಿಸಿದೆ. ಕ್ಯಾಶ್ಲೆಸ್ ಯೋಜನೆ ಇದಾಗಿದ್ದು, ಮಾನ್ಯ ಮುಖ್ಯಮಂತ್ರಿಗಳು 6-1-2020ಕ್ಕೆ ಚಾಲನೆ ನೀಡಿ ನೌಕರರು ಮತ್ತು ಅವರ ಕುಟುಂಬ ವರ್ಗದವರು ಇದರ ಸದುಪಯೋಗ ಪಡೆಯಲು ತಿಳಿಸಿದ್ದಾರೆ. ಪ್ರಪ್ರಥಮವಾಗಿ ಈ ಸಂಸ್ಥೆಯೇ ಈ ಯೋಜನೆ ಬಂದಿದೆ. ಎಲ್ಲ ಆಸ್ಪತ್ರೆಗಳು ಸಾರಿಗೆ ನೌಕರರಿಗೆ ನಿಷ್ಕಾಳಜಿ ಮಾಡದೆ ಸಾರಿಗೆ ಸಿಬ್ಬಂದಿಗೆ ಉತ್ತಮ ಚಿಕಿತ್ಸೆ ನೀಡಲು ಸೂಚನೆ ನೀಡಿದ್ದಾರೆ. ಸಾರಿಗೆಯು ಹಲವಾರು ವರ್ಷಗಳಿಂದ ಲಾಸದಿಂದ ಬರುತ್ತದೆ. ಹಲವು ವರ್ಷಗಳಿಂದ ಪ್ರಯಾಣಿಕರಿಗೆ ದರ ಏರಿಸಿಲ್ಲ. ಡೀಸೆಲ್ ಬೆಲೆ, ಬಸ್ಸಿನ ಉಪಕರಣಗಳು ದರಗಳು ಏರಿವೆ. ಅದಕ್ಕೆ ತಕ್ಕಂತೆ ನಿಯಮಿತವಾಗಿ ಪ್ರಯಾಣಿಕರ ದರ ಏರಬೇಕಾಗಿತ್ತು, ಏರಿಸಬೇಕಾಗಿತ್ತು. ಸಂಸ್ಥೆಯ ಕೆಲವು ಆದಾಯವಿಲ್ಲದ ಶೆಡ್ಯೂಲುಗಳು ಮೇಲೆ ಬಸ್ಸು ಓಡಿಸುವ ಪ್ರಸಂಗಗಳು ಇರುವುದರಿಂದ ಇಲಾಖೆಯು ನಷ್ಟ ಆಗಲು ಸಹಜ ಸ್ಥಿತಿ ಒದಗಿ ಬಂದಿದೆ. ಪ್ರಯಾಣಿಕರ ಹಿತದೃಷ್ಟಿಯಿಂದ ಪ್ರಯಾಣಿಕರ ದರವನ್ನು ಸರ್ಕಾರ ಏರಿಸುವುದಿಲ್ಲ, ಲಾಸ್ ಆಗುವುದು ಸಹಜ. ಇತ್ತ ಕಾರ್ಮಿಕರು ದಿನನಿತ್ಯದ ಉಪಜೀವನದ ಬೆಲೆಗಳು ಗಗನಕ್ಕೆ ಏರಿವೆ. ಅವರ ಜೀವನ ಕಷ್ಟಮಯವಾಗಿದೆ. ದಿನಾಂಕ 5-1-2025ರಂದು ಇಲಾಖೆಯು 15%ರಷ್ಟು ಪ್ರಯಾಣಿಕರ ದರ ಈಗ ಏರಿಸಿದೆ. ಒಟ್ಟಾರೆ ಕೆಲವು ತೊಂದರೆಗಳನ್ನು ಇದ್ದರೂ ಸಹ ಸರ್ಕಾರ ಬಹಳಷ್ಟು ಅನುದಾನವನ್ನು ಬಿಡುಗಡೆ ಮಾಡಿ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸಬೇಕಾದ ಪ್ರಸಂಗ ಒದಗಿ ಬಂದಿದೆ.
ವಂದನೆಗಳು.